ರಮ್ಯಾ, ಆ, ಏನಮ್ಮ ಹುಡುಗನ ಕಾಲ್ ಮಾಡಿದ್ಯಾ, ಕೇಳಿದ್ಯಾ ಬಾ ಅಂತ ಇವತ್ತು?
ಹಾಂ ಡ್ಯಾಡ್, ಹೇಳಿದ್ದೀನಿ, ಬರ್ತಾ ಇದ್ದಾರೆ ಅವರು. ಅವ್ರ ಡ್ಯೂಟಿ ಮುಗ್ಸ್ಕೊಂಡು ಬರ್ತಾ ಇದ್ದಾರೆ, ಹೇಳಿದ್ದೀನಿ.
ಓಕೆ, ಇನ್ನೊಂದು ಸರ್ತಿ ಕಾಲ್ ಮಾಡಮ್ಮ, ನಾನು ಮತ್ತೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗಬೇಕು ಅದಕ್ಕೆ.
ಓಕೆ ಡ್ಯಾಡ್, ಮಾಡಿ. ಹಲೋ ಹಲೋ ರಾಜ್, ಎಲ್ಲಿದ್ದೀರಾ? ಬೇಗ ಬನ್ನಿ, ನಾನು ಹೇಳಿದ್ನಲ್ಲ ನಿನ್ನೆ ಅಪ್ಪ ಮಾತಾಡಬೇಕು ಅಂತ ಇದ್ದಾರೆ ನಿಮ್ಮ ಜೊತೆ ಅಂತ. ಹಾಂ ಬನ್ನಿ ಬೇಗ.
ಹಾಂ ಬಂದೆ ಬಂದೆ ರಮ್ಯಾ, ನಾನು ನಿಮ್ಮ ಮನೆ ಹತ್ರನೇ ಇದ್ದೀನಿ, ನಾನು ಬಂದೆ.
ಡ್ಯಾಡ್, ಇವರೇ ರಾಜ್ ಅಂತ, ನಾನು ಇಷ್ಟಪಟ್ಟಿರೋ ಹುಡುಗ. ಬನ್ನಿ ರಾಜ್, ಕೂತ್ಕೊ ಬನ್ನಿ.
ನಮಸ್ತೆ ಅಂಕಲ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಪ್ಪ, ಬಾ ಕೂತ್ಕೋ.
ರಾಜ್, ಇವ್ರು ನಮ್ಮಮ್ಮ.
ನಮಸ್ತೆ ಆಂಟಿ.
ಹ್ಞೂ ನಮಸ್ತೆ ಅಪ್ಪ.
ಏನು ಮಾಡ್ಕೊಂಡಿದ್ಯಾ ರಾಜ್ ನೀನು? ನಿಮ್ಮ ಫ್ಯಾಮಿಲಿಯಲ್ಲಿ ಯಾವ ಊರು ನಿಮ್ಮದು? ಅಂಕಲ್, ನನ್ನ ಹೆಸರು ಬಾಲರಾಜ್ ಅಂತ. ಆಮ್, ನಾನು I T ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ನಾನು ಸಾಫ್ಟ್ವೇರ್ ಇಂಜಿನಿಯರು. ನಾನು ಇವಾಗ ನನ್ನ ನಮ್ಮ ಊರಿರೋದು ಬಿಜಾಪುರ ಹತ್ರ ಒಂದು ಹಳ್ಳಿ, ಅಲ್ಲಿರೋದು ನಾವು. ಬಟ್ ಅದೇನು ಸಿಟಿಗಿಂತ ಜಾಸ್ತಿ ಏನು ದೂರ ಇಲ್ಲ, ದೂರ ಇಲ್ಲ ಅದೇನು. ಹ್ಮ್, ನಾವಲ್ಲಿ ವಾಸ ಮಾಡ್ತಾ ಇರೋದು. ಆ, ಮನೆ ಇದೆ, ಸ್ವಂತ ಮನೆ ಇದೆ, ನಮ್ಮದು ಹೊಲ ಇದೆ, ತೋಟ. ಮತ್ತು ನಮ್ಮಪ್ಪನೂ ವರ್ಕ್ ಮಾಡ್ತಾರೆ ಆಫೀಸಲ್ಲಿ, ನಮ್ಮಮ್ಮ ಹೌಸ್ ವೈಫು. ಚೆನ್ನಾಗಿದೆ ಅಂಕಲ್, ಮತ್ತೇನಿಲ್ಲ, ಇಷ್ಟೇ ಇರೋದು ನಮ್ಮದು. ನಿಮ್ಮಪ್ಪ ಏನು ಮಾಡ್ತಾರೆ ರಾಜ್? ಅಮ್ಮ ಹೋಮ್ ಮೇಕರಾ? ಓಕೆ, ನಿಮ್ಮಪ್ಪ ಏನು ಮಾಡ್ತಾರೆ ಅವರು? ನಮ್ಮಪ್ಪನೂ ಎಫ್ ಡಿ ಎ ಇದ್ದಾರೆ ಅಂಕಲ್, ಒಂದು ಆಫೀಸಲ್ಲಿ ಎಫ್ ಡಿ ಎ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಇನ್ನೇನು ಒಂದು ಸ್ವಲ್ಪರಲ್ಲಿ ರಿಟೈರ್ಡ್ ಆಗುತ್ತೆ. ಆಯಿತು, ರಿಟೈರ್ಡ್ ಆದಮೇಲೆ ಮುಂದೆ ಜೀವನ?
ಅಪ್ಪ ಏನು ಕೇಳ್ತಾ ಇದೆಯಾ? ರಮ್ಯಾ ಸುಮ್ಮನೆ ಇರು, ನಿಮ್ಮಪ್ಪ ವಿಚಾರಿಸ್ತಾ ಇದ್ದಾರೆ ತಾನೆ.
ರಿಟೈರ್ಡ್ ಆದಮೇಲೆ ಅಂದರೆ ಏನಿಲ್ಲ ಅಂಕಲ್, ಅವ್ರದ್ದು ಪೆನ್ಷನ್ ಬರುತ್ತೆ, ಹೊಲ ಇದೆ, ಸೊ ಮನೆ ಇದೆ, ಆರಾಮಾಗಿರ್ಬೋದು, ಏನು ತೊಂದರೆ ಇಲ್ಲ. ಓಕೆ ಓಕೆ, ಹೌದಾ? ಇವಾಗ ನಾನು ನಿನ್ನ ಹತ್ರ ಏನು ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಮಗಳು ಇಲ್ಲಿ ಆ, ಏನು ಸೂಪರಾಗಿ ಬಿಂದಾಸಾಗಿ ಬೆಳೆದಿದ್ದಾಳೆ, ಆಯಿತಾ? ಹಾಂ, ಈಗ ನಿಮಗೆ ಕಂಪೇರ್ ಮಾಡಿದರೆ ನಮ್ಮದು ಜಾಸ್ತಿನೇ ಇದೆ ಎಲ್ಲದರಲ್ಲೂ, ಓಕೆನಾ? ಈಗ ಅವಳಿಗೆ ಬಂದಿರೋ ಸಂಬಂಧ ಎಂಥದಂದರೆ, ನಂದೇ ಇಷ್ಟ ಅಂದರೆ ನನಗಿನ್ನ ಹತ್ತು ಪಟ್ಟಿದೆ. ಈಗ ನನ್ನ ಫ್ರೆಂಡ್ ಮಗನೇ ಅವನು, ಅವ್ನು ಡಾಕ್ಟ್ರ್ ಇದ್ದಾನೆ, ಓನ್ ಹಾಸ್ಪಿಟ್ಲ್ ಇದೆ, ಸೊ ಗಾರ್ಮೆಂಟ್ಸ್ ಇದೆ, ತುಂಬ ಬಿಸ್ನೆಸ್ ಇದೆ ಅವ್ರದ್ದು. ನನ್ನ ಮಗಳನ್ನ ಅಲ್ಲಿ ಕೊಟ್ಟರೆ ಅವಳು ತುಂಬ ಸುಖವಾಗಿರ್ತಾಳೆ ಅನ್ನೋದು ನನಗೆ ಇಶ ಇದು. ಆದರೆ ಅವಳು ಮದುವೆ ಆದರೆ ನಿನ್ನನ್ನೇ ಆಗ್ತೀನಿ ಅಂತ ಹಠ ತೊಟ್ಟು ಕೂತ್ಬಿಟ್ಟಿದ್ದಾಳೆ. ಇದಕ್ಕೆ ಏನು ಹೇಳಬೇಕು ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಇದ್ರ ಮೇಲೆ ನೀನೇನು ಯೋಚನೆ ಮಾಡ್ತೀಯಾ ರಾಜ್? ಹ್ಞೂ, ನನ್ನ ಮಗಳು ನಿಮ್ಮ ಮನೇಲಿ ಬಂದು ಅಡ್ಜಸ್ಟ್ ಆಗಿರ್ತಾಳೆ ಅಂತ ಅನ್ಕೊಂಡಿದ್ಯಾ ನೀನು? ಇಲ್ಲ ಅಲ್ವಾ? ನೋಡಿ, ಯೋಚನೆ ಮಾಡು ಈಗ, ಯಾಕಂದರೆ ಇಬ್ಬರದು ಬಿಸಿ ರಕ್ತ, ನಾವು ಏನು ಹೇಳಿದ್ರು ನಿಮಗೆ ಅರ್ಥ ಆಗಲ್ಲ. ಇದ್ರ ಮೇಲೆ ನಿಮ್ಮ ನಿರ್ಧಾರ ಏನು ಮಾಡ್ತೀಯಾ? ಈಗ ನನ್ನ ಮಗಳು ಇಂತಲ್ಲಿ ಬೆಳೆದು ಈ ರೀತಿ ಜೀವನ ಅನುಭವಿಸಿ ಆಮೇಲೆ ಅಲ್ಲಿ ಬಂದು ಒಂದು ಏನೋ ಸಾಧಾರಣ ಲೈಫ್ ಅವಳು ಲೀಡ್ ಮಾ ಲೀಡ್ ಮಾಡ್ತಾಳೆ ಅಂದರೆ, ಈಗ ಸದ್ಯಕ್ಕೆ ಅವಳ ತಲೆಯಲ್ಲಿರೋದು ನಿನ್ನ ಮದುವೆ ಆಗ್ಬೇಕು ಅನ್ನೋದು ಅಷ್ಟೇ. ಮುಂದೆ ಜೀವನ ಬರೀ ಪ್ರೀತಿ ಇದ್ದರೆ ಜೀವನ ನಡ್ಸೋಕ್ಕಾಗಲ್ಲ, ಅದಕ್ಕೆ ದುಡ್ಡು ಬೇಕು. ಅದನ್ನು ಅದನ್ನು ಅರ್ಥ ಮಾಡ್ಕೊಳ್ಳಿ ಇಬ್ರು. ನೋಡಿ, ಇದ್ರ ಮೇಲೆ ನೀನು ಏನು ಹೇಳ್ತೀಯಾ? ಅಂಕಲ್, ನಾವು ನಾವಿಬ್ಬರು ಏನು ಜಾಬ್ ಮಾಡ್ತಾ ಇದ್ದೀವಿ, ನಮ್ಮಿಬ್ಬರು ಲೈಫ್ ಸೆಟ್ಲ್ ಆಗಿದೆ, ನಾವು ನಾವು ಖುಷಿಯಾಗಿರ್ತೀವಿ. ಈ ಫಸ್ಟ್ ಆಫ್ ಆಲ್ ಅವಳು ಅಲ್ಲಿ ನಮ್ಮೂರು ಹೋಗಿ ನಾವೇನಲ್ಲಿ ಇರಬೇಕಾಗಿಲ್ಲ, ನಾವು ಇರೋದು ಬೆಂಗಳೂರಲ್ಲಿ, ನಾವು ಇಲ್ಲೇ ವರ್ಕ್ ಮಾಡ್ತಾ ಇದ್ದೀವಿ, ಇಲ್ಲೇ ನಾವು ಮನೇನೂ ತಂದು ಇಲ್ಲೇ ನಾವು ಇರ್ತೀವಿ. ಓಕೆಪ್ಪ, ಇಲ್ಲೇ ಇರ್ತೀರಾ, ಯಾವಾಗಾದ್ರೂ ಹೋಗೋದು ಬರೋದು ಇರೋದಿಲ್ವಾ? ಆಮೇಲೆ ನೀವು ಹೇಳ್ತೀರಾ ನಿಮ್ಮಮ್ಮ ಅವರೆಲ್ಲ ಹಳ್ಳೀಲಿ ಇರ್ತಾರೆ ಅಂತ ಹೇಳ್ತೀರಾ. ಹಳ್ಳೀಲಿರೋ ಮೈಂಡ್ಸೆಟ್ ಅವ್ರ ಆ ಜನದ ಮೈಂಡ್ಸೆಟ್ಟೇ ಬೇರೆ ಇರುತ್ತೆ. ಇವಳು ಸಿಟಿಲಿ ಬೆಳೆದವಳು, ಸೊ ಅವಳಿಗೆ ಅವ್ರಿಗೆ ಇವಳಿಗೆ ಅಡ್ಜಸ್ಟ್ ಆಗಲ್ಲ. ಕೆಲವೊಂದು ಯಾವುದೇ ಒಂದು ಸಣ್ಣ ಪುಟ್ಟ ಒಂದು ಎಕ್ಸಾಂಪಲ್, ಒಂದು ಡ್ರೆಸ್ಸಿಂಗ್ ಸೆನ್ಸಲ್ಲಾಗಿರ್ಬೋದು, ನಿಮ್ಮ ಮನೆ ಪದ್ಧತಿನೇ ಬೇರೆ ಇರುತ್ತೆ, ಅವಳು ನಡ್ಕೊಂಬಂದ ರೀತಿನೇ ಬೇರೆ ಇರುತ್ತೆ, ಅವಳು ಬೆಳೆದು ಬಂದ ರೀತಿನೇ ಬೇರೆ ಇರುತ್ತೆ.
ಒಂದು ಯಾವುದೋ ಅಲ್ಲಿ ಅಲ್ಲಿ ಏನಂದರೆ ವಿಲೇಜ್ ಸೈಡು ಪೂಜೆ ಪುನಸ್ಕಾರ ಅದು ಇದು ಅಂತ ಇರುತ್ತೆ. ಈಗ ಈ ಸೈಡ್ ಬೆಳೆದವ್ರದ್ದು ಇರುತ್ತೆ, ಏನು ಪೂಜೆ ಗೀಜೆ ಇರಲ್ಲ ಅಂತಲ್ಲ, ಇರುತ್ತೆ. ಫಸ್ಟ್ ಬಟ್ ಏನಂದರೆ ಈಗ ಎಂಗೇಜಲ್ಲಿರೋರು ಸ್ವಲ್ಪ ಎಂಜಾಯ್ ಮಾಡಬೇಕು, ಪಾರ್ಟಿಗೆ ಹೋಗಬೇಕು, ಕ್ಲಬ್ಗೆ ಹೋಗಬೇಕು ಅನ್ನೋದಿರುತ್ತೆ. ಈ ರೀತಿ ಎಲ್ಲ ಅವ್ರಿಗೆ ನಿಮ್ಮ ಕಡೆ ಇಷ್ಟ ಆಗಲ್ಲ, ಆಯಿತಾ? ಈಗ ಮತ್ತೆ ಏನು ಮಾಡಬೇಕು ಅಂದ್ಕೊಂಡಿದ್ಯಾ? ಜೀವನ ಅಂದರೆ ನೀವು ಅಂದ್ಕೊಂಡಿರೋ ರೀತಿ ಅಲ್ಲ. ನಿಮ್ಕಿನ್ನ ಮೊದಲು ನಾವು ಆ, ಸಂಸಾರ ಮಾಡಿ ಮೂವತ್ತು ನಲ್ವತ್ತು ವರ್ಷಕ್ಕೆ ಸಂಸಾರ ಮಾಡಿ ನಾವು ಜೀವನನ ನೋಡಿರೋರು. ಅದಕ್ಕೆ ನಿಮಗೆಲ್ಲ ಬಿಡಿಸಿ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಇದನ್ನು ಬಿಡೋದೇ ಒಳ್ಳೇದನ್ಸುತ್ತೆ ರಾಜ್. ಯಾಕೆಂದರೆ ನೀನು ನಿನ್ನ ಲೈಫ್ ನಿಂಗೆ ಹೆಂಗೆ ಅನುಕೂಲ ಆಗುತ್ತೆ ಆ ರೀತಿ ಹುಡುಗಿನ ಮದುವೆ ಆಗು. ನನ್ನ ಮಗಳಿಗೊಂದು ಒಳ್ಳೆ ಲೈಫ್ ಕೊಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಇದ್ರ ಮೇಲೆ ನಿನ್ನ ನಿರ್ಧಾರ.
ಅಪ್ಪ, ನೀವು ಮಾತಾಡ್ಸಕ್ಕೆ ಕರೆಸಿದ್ದೆ, ಅದಕ್ಕೆ ಈಗ ಈಗ ಏನು ಮಾತಾಡ್ತಾ ಇದ್ದೀರಾ ನೀವು? ನನಗೆ ಇಷ್ಟ ಆಗ್ತಾ ಇಲ್ಲ ಈ ರೀತಿ ಮಾತಾಡೋದು.
ರಮ್ಯಾ ಕೇಳಿ ಬಿಡು, ಇರಲಿ ಅಂಕಲ್. ಬಟ್ ನಾವು ಇಷ್ಟಪಟ್ಟಿದ್ದೀವಿ, ನಮ್ಗೆ ಬಿಟ್ಬಿಡು ಅಂದರೆ ಹೆಂಗಾಗುತ್ತೆ ಅಂಕಲ್? ಪ್ಲೀಸ್ ಅಂಕಲ್, ನಮ್ಮನ್ನ ದೂರ ಮಾಡಬೇಡಿ. ಯಾಕೆಂದರೆ ನಮ್ಮ ಮನೇಲೂ ಲವ್ ಮ್ಯಾರೇಜ್ ಅಂದರೆ ಅಷ್ಟು ಸಡನ್ನಾಗಿ ಯಾರೂ ಒಪ್ಕೊಂಡಿಲ್ಲ. ನೋ ಅವರು ಅದನ್ನೇ ಹೇಳಿದ್ದು, ನೋಡು ಅವ್ರು ಬೆಂಗಳೂರಲ್ಲಿರೋದು, ನಾವು ಇಲ್ಲಿರೋದು, ಹೊಂದಾಣಿಕೆ ಆಗಲ್ಲ ಅಂತ. ಆದರೂ ನಾವು ಇಷ್ಟಪಟ್ಟಿದ್ದೀವಿ, ಬಿಡೋಕ್ಕಾಗಲ್ಲ ಅಂಕಲ್. ನಾವು ಚೆನ್ನಾಗಿರ್ತೀವಿ ಲೈಫಲ್ಲಿ, ನಾವು ಚೆನ್ನಾಗಿ ಜೀವನ ನಡ್ಸ್ಕೊಂಡು ಹೋಗ್ತೀವಿ ಅನ್ನೋ ಕಾನ್ಫಿಡೆಂಟ್ ಇದೆ. ಹೌದಪ್ಪ, ನಿಮ್ಮ ಮನೇಲಿ ತಿಳುವಳಿಕೆ ಇದೆ, ಅದಕ್ಕೆ ಹೇಳಿದ್ದಾರೆ ಅವ್ರು ಅಲ್ಲಿರೋದು ನಾವು ಇಲ್ಲಿರೋದು ಹೊಂದಾಣಿಕೆ ಆಗಲ್ಲ ಅಂತ ಅವ್ರು ಕರೆಕ್ಟಾಗಿ ಹೇಳಿದ್ದಾರೆ. ಆದರೆ ಅರ್ಥ ಮಾಡ್ಕೊಳ್ಳದೆ ಇರೋರೇ ನೀವಿಬ್ಬರು, ಅದನ್ನು ಅರ್ಥ ಮಾಡ್ಕೊಳ್ಳಿ ಮೊದಲು. ಈ ಚೆನ್ನಾಗಿರ್ತೀವಿ, ನಾನು ಕಾನ್ಫಿಡೆಂಟ್ ಇದೆ ಅನ್ನೋದು ಬಾಯಿ ಮಾತಲ್ಲ, ಮುಂದೆ ಜೀವನ ಅನ್ನೋದು ನೀವು ಅನ್ಕೊಂಡಿರೋ ರೀತಿ ಅಲ್ಲ, ಅರ್ಥ ಮಾಡ್ಕೊಳ್ಳಿ.
ಹೌದು ರಾಜ್, ನೋಡಪ್ಪ, ನನ್ನ ಮಗಳನ್ನ ತುಂಬ ಚೆನ್ನಾಗಿ ಸಾಕಿದ್ದೀವಿ ನಾವು. ಹಾಂ, ನಮಗೆ ಅವಳು ಚೆನ್ನಾಗಿರಬೇಕು. ಒಂದು ಸ್ವಲ್ಪ ಒಂದು ಹನಿ ಕಣ್ಣೀರು ಅವಳ ಕಣ್ಣಲ್ಲಿ ಬಂದರೂ ನಮಗೆ ಸಹಿಸ್ಕೊಳಕ್ಕಾಗಲ್ಲ. ಅದಕ್ಕೆ ನಾವು ಅವಳು ನೋಡಿರೋ ಮನೆತನನ ಎಂಥದಂದರೆ, ಈಗ ನಮ್ಮದೇ ಇಷ್ಟಿದೆ ಅಂದರೆ ನಮಗೆ ಹತ್ತು ಪಟ್ಟಿದೆ ಅವ್ರದ್ದು, ಅಷ್ಟು ಕು ಶ್ರೀಮಂತರವರು. ಹಾಂ, ಅದಕ್ಕೆ ಅವ್ರು ಅವ್ರಿಗೆ ಕೊಡಬೇಕು ಅಂತ ನಮ್ಮ ಆಸೆ. ಬಟ್ ಇದೆಲ್ಲ ಹಿಂಗಾಗಿದೆ ಅಲ್ಲ, ನಮ್ಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಮಗನ್ಸುತ್ತೆ ನೀವಿಬ್ಬರು ಬಿಡೋದೇ ಒಳ್ಳೇದು ಅನಿಸುತ್ತೆ. ಅಮ್ಮ, ನಾನು ಏನು ಮಾಡಿದ್ರು ಬಿಡೋದಿಲ್ಲ ಅಮ್ಮ. ನನಗೆ ರಾಜೇ ಇಷ್ಟ. ನನ್ನ ಮದುವೆ ಆದರೆ ಇವ್ರನ್ನೇ ಆಗೋದು. ನೀವು ಏನು ಹೇಳಿದ್ರು ನಾನು ಕೇಳಲ್ಲ. ರಮ್ಯಾ, ರಮ್ಯಾ.
ಇಲ್ಲ ಅಂಕಲ್, ರಮ್ಯಾ ಹೇಳೋದು ನಿಜನೇ. ನನಗೂ ಅವಳನ್ನ ಬಿಟ್ಟಿರೋದಕ್ಕಾಗಲ್ಲ ಅಂಕಲ್. ನಾವು ಚೆನ್ನಾಗಿರ್ತೀವಿ ಜೀವನದಲ್ಲಿ, ಪ್ಲೀಸ್ ನಮ್ಮನ್ನ ದೂರ ಮಾಡಬೇಡಿ. ಏನು ಯೋಚನೆ ಮಾಡ್ತೀರಾ ಏನು? ಹೋಗ್ಲಿಪ್ಪ, ನಿಮ್ಮ ತಂದೆ ತಾಯಿನಾದರೂ ಕರ್ಕೊಂಬರ್ತೀಯಾ? ನಾನು ಅವ್ರ ಜೊತೆ ಮಾತಾಡಬೇಕು. ಹಾಂ ಆಯಿತು ಅಂಕಲ್, ಕರ್ಕೊಂಬರ್ತೀನಿ.
ಮುನಿಯಮ್ಮ, ಕಾಫಿ ತೊಂಬ ಇಲ್ಲಿ ಒಂದು ಕಪ್ಪು. ಹಾಂ ಮೋರೆ, ಬಂದೆ. ತಗೊಳ್ಳಿ ಸ್ವಾಮಿ ಕಾಫಿ. ತಗೋಪ್ಪ ರಾಜ್, ಕಾಫಿ ತಗೋ. ನೋಡು ರಾಜ್, ನಿಮ್ಮ ತಂದೆ ತಾಯಿನ ಹೇಳಿ ಕರ್ಕೊಂಡು ಬಾ. ನಾನು ನಾನು ಅವ್ರ ಜೊತೆನೂ ಮಾತಾಡಬೇಕು. ಯಾಕಂದರೆ ಈಗ ನಮಗೆ ಅಲ್ಲಿ ಬಾ ಅಂದರೆ ನಮಗೆ ಬರೋಕ್ಕಾಗಲ್ಲ, ಆಯಿತಾ? ನಮಗಂತೂ ಕಂಫರ್ಟೇಬಲ್ ಇಲ್ಲ ಫಸ್ಟ್ ಆಫ್ ಆಲ್ ನಿಮ್ಮ ಜೊತೆನೇ, ಆಯಿತಾ? ನೋಡು ಏನು ಯೋಚನೆ ಮಾಡ್ತೀಯ. ನನ್ನ ಮಗಳಂತರೂ ಅದು ಹೆಂಗೆ ಏನೋ ಒಂದು ಅರ್ಥ ಆಗ್ತಾ ಇಲ್ಲಪ್ಪ. ನೋಡು ಏನು ಮಾಡ್ತೀಯ.
ಆಯಿತು ಆಂಟಿ, ನಾನು ಕರ್ಕೊಂಬರ್ತೀನಿ. ಬರ್ತೀನಿ ಅಂಕಲ್, ಆಂಟಿ ಬರ್ತೀನಿ.
ಹೆಂಗೆ ಅನ್ಸಿದಾರೆ ಹುಡುಗ? ಹುಡುಗ ಏನೋ ಚೆನ್ನಾಗಿದ್ದಾನೆ, ಬಟ್ ಏನು ಮಾಡೋದು? ಚೆನ್ನಾಗಿರೋ ತೊಗೊಂಡೇನು ತೊಳ್ಕೊಂಡು ಕುಡಿಯೋಕ್ಕಾಗುತ್ತಾ? ಏನು ಮಾಡೋದು? ಈ ಹುಡುಗಿ ಏನು ಹೇಳಿದ್ರು ಅರ್ಥ ಆಗ್ತಾ ಇಲ್ಲ. ಅವ್ರು ನಮ್ಮ ನಮ್ಗೆ ಅರ್ಧದಷ್ಟು ಇಲ್ಲ ಅವ್ರದ್ದು. ಏನು ಮಾಡೋದು?
ನೋಡು, ಅದು ಗೊತ್ತು, ಅದೆಲ್ಲ ಅರ್ಧದಷ್ಟು ಇಲ್ಲ ಹಂಗೆ ಹಿಂಗೆ ಅಂತ. ಆದರೆ ಬಿಡೋರೇ ಬಿಡ್ತಾ ಇಲ್ಲ ಅಂದಮೇಲೆ ನೀನಾದರೂ ಏನು ಮಾಡ್ತೀಯ, ನಾನಾದರೂ ಏನು ಮಾಡೋಕ್ಕಾಗುತ್ತೆ ಹೇಳು ಈಗ.
ಡ್ಯಾಡ್, ಅವ್ರು ಹೋದ್ರಾ?
ಹ್ಞೂ ಹೋದ, ಒಂದು ಫೈವ್ ಮಿನಿಟ್ಸ್ ಆಯಿತು.
ಡ್ಯಾಡ್, ನೀವು ಅವ್ರ ಮುಂದೆ ಲೆಕ್ಚರ್ ಕೊಡಬೇಡಿ. ದುಡ್ಡಿಲ್ಲ, ಹಂಗಿಲ್ಲ ಹಿಂಗಿಲ್ಲ. ಅವ್ರಿಗೆ ಹರ್ಟ್ ಆಗಲ್ವಾ ಡ್ಯಾಡ್? ಹರ್ಟ್ ಆಗಲ್ವಾ?
ರಮ್ಯಾ, ನಿನ್ನೆ ಮೊನ್ನೆ ಬಂದ ಸಲುವಾಗಿ ಅವ್ನಿಗೆ ಹರ್ಟ್ ಆಗುತ್ತೆ ಅಂತ ಹೇಳ್ತೀಯ ಮಾತಾಡೋದ್ರಲ್ಲಿ. ಈಗ ನೀನು ನಮಗೆ ಎಷ್ಟು ಹರ್ಟ್ ಮಾಡ್ತಾ ಇದೀಯ ಅಂತ ಗೊತ್ತಾ? ಅಮ್ಮ ಸಾರಿ, ಅದು ನಿಮ್ಗೆ ಹರ್ಟ್ ಆಗಿದ್ರೆ ನನ್ನಿಂದ ಸಾರಿ, ಬಟ್ ನಾನೇನು ತಪ್ಪು ಮಾಡಿಲ್ಲ. ಪ್ರೀತಿ ಮಾಡೋದ್ರಲ್ಲಿ ಏನು ತಪ್ಪಿದೆ ಅಮ್ಮ? ಏನೂ ತಪ್ಪಿಲ್ಲ ಅಲ್ವಾ? ಮತ್ತೆ ಈಗ ದುಡ್ಡಿದೆ ದುಡ್ಡಿಲ್ಲ ನಿಮ್ಮದು, ನೀವು ಹೆಂಗೆ ತಿಳ್ಕೊಂಡ್ರಿ? ದುಡ್ಡಿದ್ರೇನೆ ನಾವು ಚೆನ್ನಾಗಿರ್ತೀವ, ದುಡ್ಡಿಲ್ಲ ಅಂದರೆ ನಾವು ಆರಾಮಾಗಿರೋಕ್ಕಾಗಲ್ವಾ? ಪ್ರೀತಿ ಇದ್ದರೆ ದುಡ್ಡು ಬೇಕಾಗಲ್ಲಮ್ಮ. ಸಾಕು, ಸುಮ್ಮನೆ ಇರು ರಮ್ಯಾ, ನೋಡೋಣ ಏನೇನಾಗುತ್ತೆ. ಅವ್ರ ತಂದೆ ತಾಯಿ ಹೇಳಿದಿವಲ್ಲ ಬರ್ತೀನಿ ಅಂತ ಅಂದಿದ್ದಾರೆ, ನೋಡೋಣ ಏನೇನಾಗುತ್ತೆ. ಈಗ ಸುಮ್ಮನೆ ಇರು, ಸುಮ್ಮನೆ ರೂಮ್ ಒಳಗೆ ಹೋಗಿ ನೀನು. ಏನು ಅವ್ರ ಪರ ಮಾತಾಡೋಕೆ ಬಂದ್ಬಿಡ್ತಾಳೆ. ನಾನೇನು ಹೇಳ್ಬಾರ್ದು ಹೇಳಿದೆ ಮಾಮ್, ಯಾಕೆ ಆ ರೀತಿ ಕೋಪ ಮಾಡ್ಕೋತಾ ಇದೆಯಾ? ಈಗ ಸುಮ್ಮನೆ ಹೋಗು ರೂಮ್ ಒಳಗೆ, ಹೇಳಿದ್ನಲ್ಲ.
ಸಿಂಧು, ಯಾಕೆ ಆ ರೀತಿ ಕೋಪ ಮಾಡ್ಕೋತಾ ಇದೆಯಾ ನಿನ್ನ ಮಗಳ ಮೇಲೆ? ಹಾಂ, ಕೋಪ ಮಾಡ್ಕೊಂಡ್ರೆ ಏನೇನು ಬರಲ್ಲ, ಸ್ವಲ್ಪ ಸಮಾಧಾನದಿಂದಿರು. ಹೇಳ ಹೇಳಿದ್ದೀನಲ್ಲ ರಾಜ್ಗೆ, ಕರ್ಕೊಂಬ ನಿಮ್ಮ ತಂದೆ ತಾಯಿನ ಅಂತ, ನೋಡೋಣ ಏನೇನಾಗುತ್ತೆ.
ಏನಾಗುತ್ತೆ ಏನೋ ಯಾರಿಗೆ ಗೊತ್ತು. ಏನೋ ನಮ್ಮ ಸ್ಟೇಟಸ್ಗೆ ಕರೆಕ್ಟ್ ಆಗೋ ರೀತಿ ಮ್ಯಾಚಲ್ಲೇ ನಾವು ನೋಡಿದ್ವಿ, ಹೋಗಿ ಹೋಗಿ ಇಂಥದನ್ನು ಆರಿಸ್ಕೊಂಡಿದ್ದಾಳೆ. ಏನು ಅಂತ ನಮ್ಮ ರಿಲೇಟಿವ್ಸ್ಗೆಲ್ಲ ಏನು ಹೇಳ್ಬೇಕ್ರಿ? ನಾಳೆ ಗೊತ್ತಾದರೆ ಎಷ್ಟು ನಮಗೆ ಕಿಂಡಲಾಗಿ ಮಾಡಿ ಮಾತಾಡ್ತಾರೆ ಗೊತ್ತಾ ಅವರು? ಅವ್ರ ಮುಂದೆ ಎಷ್ಟು ಅಸಹ್ಯ, ನನಗಂತೂ ನೆನೆಸ್ಕೊಳ್ಳೋಕ್ಕೂ ಅಂತ ಅನಿಸ್ತಾ ಇದೆ.
ಈಗ ಏನು ಮಾಡೋಕ್ಕಾಗಲ್ಲ ಸಿಂಧು, ಸುಮ್ಮನೆ ಇದ್ಬಿಡು. ಅವಳ ಹಣೆ ಬರದಲ್ಲಿ ಏನಿದೆಯೋ ಅದೇ ಆಗುತ್ತೆ. ನಾನು ನೀನು ಮಾತಾಡಿ ಏನು ಪ್ರಯೋಜನ ಇಲ್ಲ, ಎಲ್ಲ ಖಾಲಿನೇ. ಓಕೆನಾ? ಮಾತಾಡೋಣ. ಆ, ಈಗ ಸುಮ್ಮನೆ ಇದ್ಬಿಡು, ಟೆನ್ಷನ್ ಮಾಡ್ಕೋಬೇಡ. ಮುಂದೆ ಆಗೋದೆಲ್ಲ ಏನಂತ ಗೊತ್ತಿಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಕೊಂತ ಹೋಗೋದಷ್ಟೇ, ಮತ್ತೇನು ಮಾಡೋಣ?
ಆಗೋದೆಲ್ಲ ಒಳ್ಳೇದಕ್ಕ? ಏನು ಒಳ್ಳೇದಾಗ್ತಾ ಇದೆ ರೀ ಈಗ? ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಕೊಳ್ಳೋದಾದ್ರೂ ಹೇಗೆ? ಹಾಂ, ಏನು ಒಳ್ಳೇದಾಗ್ತಾ ಇಲ್ಲ. ಇವಾಗ ತನ್ನ ಕೈಯಾರೆ ತಾನೇ ತನ್ನ ಬಾವಿ ತೋಡ್ಕೊಂಡು ಬೀಳೋ ಹಾಗೆ ಬೀಳ್ತಾ ಇದ್ದಾಳೆ ಹಳ್ಳಕ್ಕೆ. ಇವಾಗ ಇವಳಿಗೆ ಚೆನ್ನಾಗಿ ಅನಿಸ್ತಾ ಇದೆ ಅಷ್ಟೇ, ಮುಂದಿನ ಫ್ಯೂಚರ್ ಅವಳಿಗೆ ಏನು ಏನು ಗೊತ್ತಿಲ್ಲ, ಎಳ್ಳಷ್ಟು ಗೊತ್ತಿಲ್ಲ ಅವಳಿಗೆ. ನನಗಂತೂ ಅವಳಕಿನ್ನ ನನಗೆ ಭಯ ಆಗ್ತಾ ಇದೆ, ಇವಳು ಹೆಂಗಪ್ಪ ಲೈಫ್ ಲೀಡ್ ಮಾಡ್ತಾಳೆ ಏನು ಎತ್ತ ಅಂತ.
ಹೋಗ್ಲಿ ಬಿಡು ಸಿಂಧು, ಈಗ ಏನು ಮಾತಾಡೋಕೆ ಹೋಗ್ಬೇಡ. ನನಗೂ ತುಂಬಾನೇ ಟೆನ್ಷನ್ ಆಗಿದೆ. ನನ್ನ ನಂದು ಮೀಟಿಂಗ್ ಇದೆ, ನಾನು ಹೋಗ್ತಾ ಇದ್ದೀನಿ. ಓಕೆನಾ?
ಆಯ್ತು, ಹೋಗಿ ಬನ್ನಿ. ಮುನಿಯಮ್ಮ, ಈ ಕಾಫಿ ಕಪ್ ಒಯ್ ಬಾ, ತೊಗೊಂಡು ಹೋಗ್ಬಾ ಒಳಗಡೆ. ಹಾ ಹಾ ಬಂದೆ ಅಮ್ಮರೇ, ತೊಗೊಂಡು ಹೋಗ್ತೀನಿ.